Hi friends, welcome welcome back to my YouTube channel. ನೋಡಿ, ಇದರ ಹೆಸರು ಸಿಂಗಾಡ ಅಂತೆ. ನಾನು ಕೂಡ ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಲ್ಲಿ ಬಾಂಬೆಯಲ್ಲಿ. ಇದಕ್ಕಿಂತ ಮುಂಚೆನೂ ಇಲ್ಲಿ ನೋಡಿದ್ದೇನೆ. ಓ, ನಮ್ಮ ಮಂಗಳೂರಲ್ಲಿ ಇದು ಸಿಗ್ತದೆ ಇಲ್ವಾ ಅಂತೇಳಿ ನನಗೆ ಗೊತ್ತಿಲ್ಲ. ನೋಡಿ, ಸಿಂಗಾಡ ಅಂತೇಳಿ ನಾನು ಇದು ಎಂತಪ್ಪ ಇದು ಈ ಥರನೂ ಇದೆ ಅಂತೇಳಿ ಅಂದ್ಕೊಂಡಿದ್ದೆ. ಮತ್ತು ಇದು ಫ್ರೂಟ್ಸ್ ಅಂತೆ, ಸಿಂಗಾಡ ಫ್ರೂಟ್ಸ್, ಸಿಂಗಾರ, ಸಿಂಗಾಡ ಆ ಥರ ಈ ಥರ ಅಂತ ಕರೀತಾರೆ ಇದನ್ನು. ಇದು ಬೇಯಿಸಿದಂಥದ್ದು. ಇವಾಗ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಮತ್ತು ಇದು ತುಂಬ ಒಳ್ಳೆಯದಂತೆ ಹೆಲ್ತಿಗೆ. ಪ್ರೆಗ್ನೆಂಟ್ ಇರುವಂಥ ಲೇಡೀಸ್ನವರು ಕೂಡ ತಿನ್ಬೋದಂತೆ. ಇದರಲ್ಲಿ ನೀರಿನ ಅಂಶ ತುಂಬ ಜಾಸ್ತಿ ಇದೆ ಅಂತೆ. ಮತ್ತು
ಒಂಜೆತ್ತು ಮಪ್ಲೆ.
ಇದು ನೀರಿನಲ್ಲಿ ಸಿಗುತ್ತೆ, ಒಂದು ಬಳ್ಳಿ ಥರ ಇರುತ್ತೆ, ಅದರಿಂದ ತೆಗೆಯೋದು, ನೀರಿನಲ್ಲಿ ಇರುತ್ತೆ. ತೆಗೆಯುವಾಗ ಇದು ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಇರುತ್ತೆ. ಆ ನಂತರ ಒಣಗಿದ ನಂತರ ಬ್ಲ್ಯಾಕ್ ಆಗುತ್ತೆ. ಇದು ಬೇಯಿಸಿದಂಥದ್ದು. ಇವಾಗ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ. ಇದರ ಹೆಲ್ತ್ ಬೆನಿಫಿಟ್ ಕೂಡ ಹಾಗೆಯೇ ತುಂಬ ಒಳ್ಳೆಯದು. ನೀವೇನಾದರೂ ನಿಮ್ಮ ಊರಿನಲ್ಲಿ ನಿಮ್ಮ ಹತ್ತಿರದ ಮಾರ್ಕೆಟಲ್ಲಿ ನೋಡಿದರೆ ಇದನ್ನು ಯಾವ ಹೆಸರಿನಿಂದ ಕರೀತಾರೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ನಾನಂತೂ ಮಂಗಳೂರಲ್ಲಿ ಇದನ್ನು ನೋಡಲಿಲ್ಲ. ಮತ್ತು ಇದರ ಅಂದರೆ ಇದರ ಒಳಗಿರುತ್ತೆ ಅಲ್ವಾ, ಅದು ವೈಟಲ್ಲಿರುತ್ತೆ, ಅದರ ಪೌಡರ್ ಸಿಗುತ್ತೆ ಅಂತೆ ಇಲ್ಲಿ. ಯಾ ಅಂದರೆ ಮಹಾರಾಷ್ಟ್ರದಲ್ಲಿ ಈ ಉಪವಾಸ ವ್ರತ ಇದ್ದಂಥ ಸಮಯದಲ್ಲಿ ಈ ಸಾಬುದಾನದ ಕಿಚಡಿಯನ್ನು ಹೇಗೆ ತಿಂತಾರೋ ಹಾಗೆಯೇ ಇದರ ಪೌಡರನ್ನು ಆ ವ್ರತ ಇದ್ದಂಥ ಸಮಯದಲ್ಲಿ ಏನೋ ಖೀರ್ ಏನೋ ಮಾಡಿ ತಿಂತಾರಂತೆ. ನನಗೆ ಗೊತ್ತಿಲ್ಲ ಟೇಸ್ಟ್. ನಾನು ಇದನ್ನು ತಿಂದೆ, ಒಂದು ಬೇಯಿಸಿದ ಆಲೂಗಡ್ಡೆ ತಿಂದಾಗೆ ಇದರ ಟೇಸ್ಟ್ ಇದೆ. ಒಂದು ಸ್ವಲ್ಪ ಉಪ್ಪು ಕಡಿಮೆ ಇದೆ. ಆಲೂಗಡ್ಡೆ ತಿನ್ನುವಾಗಲೇ ಒಂಥರ ಖುಷಿ ಆಗಿದೆ, ಅಂದರೆ ಸಪ್ಪೆ ಅಂತಲ್ಲ, ಉಪ್ಪಿನ ಅಂಶ ಒಂಥರ ಇರುತ್ತೆ. ಇದರಲ್ಲಿ ಉಪ್ಪು ಸ್ವಲ್ಪ ಕಡಿಮೆ ಇದ್ದಾಗೆ ಇದೆ. ಇವಾಗ ನಾನು ಇದನ್ನು ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ನಾನು ಇದನ್ನು ಕಟ್ ಮಾಡಿದೆ. ನೋಡಿ, ವೈಟ್ ಇದೆ. ಅದೇ ಇದನ್ನು ಒಣಗಿಸಿ ಮಂತ್ರ ಇದನ್ನು ಪೌಡರ್ ಮಾಡಿ ಈ ವ್ರತ ಇದ್ದಂತೆಲ್ಲ ಟೈಮಲ್ಲಿ ಇದನ್ನು ತಿಂತಾರಂತೆ. ನನಗೆ ಗೊತ್ತಿಲ್ಲ ಹೇಗೆ ಅಂತೇಳಿ ಇದು. ಈಗ ನೋಡಿ, ಈ ಇದನ್ನು ಈ ಥರ ಪ್ರೆಸ್ ಮಾಡಿದರೆ ಸಾಕು, ಅದು ಸಿಪ್ಪೆಯಿಂದ ಎದ್ದು ಬರುತ್ತೆ. ನೋಡಿ, ಈ ಥರ ಇದೆ.
ಸಿಂಗಾಡ, ಸಿಂಗಾರ ಅಂತೇಳಿ ಹೇಳ್ತಾರೆ. ಇದು ನೋಡಿ, ಅದರ ಸಿಪ್ಪೆ ನೋಡಿ. ಇದು ಹೆಚ್ಚಾಗಿ ಈ ಜಾರ್ಖಂಡ್, ಬಿಹಾರ, ಈ ಆಚೆ ಆ ಆ ಕಡೆ ಆ ಸ್ಟೇಟಲ್ಲಿ ಇದನ್ನು ಹೆಚ್ಚಾಗಿ ಯೂಸ್ ಮಾಡ್ತಾರಂತೆ. ಮತ್ತು ಬಿಹಾರದಲ್ಲಿ ಎಲ್ಲ ಹೆಚ್ಚಾಗಿ ಇದನ್ನು ತಿಂತಾರಂತೆ. ಅಂದರೆ ಬೇಯಿಸಿ ತಿಂತಾರೆ. ಇದು ಬೇಯಿಸಿ ಇದು ಬೇಯಿಸಿದಂಥ ಸಿಂಗಾರ ಅಲ್ಲ, ಇದನ್ನು ತಿಂತಾರೆ. ಮತ್ತು ಇದರ ಸಬ್ಜಿ ಕೂಡ ಮಾಡ್ತಾರಂತೆ. ಸಬ್ಜಿ ಅಂದರೆ ಎಂತ ಎಂತ ಪಲ್ಯ ಥರ ಮಾಡ್ತಾರ ಏನೋ ನಂಗೆ ಗೊತ್ತಿಲ್ಲ. ಇದನ್ನು ಯಾವ ರೀತಿ ಮಾಡ್ತಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ನಾನು ಇದರ ತನಕ ಇಷ್ಟರ ತನಕ ಮಾಡಿಯೂ ಕೂಡ ಇಲ್ಲ. ನೋಡುವಾಗ ಸ್ವಲ್ಪ ಅಜೀಬಾಗಿ ಕಾಣುತ್ತೆ ನೋಡಿ, ಎಂತ ಬಾವಲಿ ಥರ ಕಾಣ್ತಾ ಇದೆ ನನಗೆ ಇದು. ಏನು ನೋಡಿ, ನಾನು ಇದನ್ನು ಟೇಸ್ಟ್ ಮಾಡಿದೆ. ಇದು ಯಾವ ಥರ ಇದೆ ಅಂದರೆ, ಹಲಸಿನಕಾಯಿ ಬೀಜ ಇದೆ ಅಲ್ಲ, ಹಲಸಿನಕಾಯಿ ಬೀಜವನ್ನು ನೀರಿನಲ್ಲಿ ಬೇಯಿಸಿದ್ರೆ ಯಾವ ರೀತಿ ಟೇಸ್ಟ್ ಇದೆಯೋ ಅದೇ ಟೇಸ್ಟ್ ಇದೆ ಇದು. ಇದನ್ನು ಸಣ್ಣದಾಗಿ ಪೀಸ್ ಆಗಿ ಕಟ್ ಮಾಡಿ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಇದರ ಒಂದು ಪಲ್ಯ ಕೂಡ ಮಾಡ್ತಾರೆ. ಹೆಲ್ತಿಗೆ ಇದು ತುಂಬಾನೇ ಉತ್ತಮ ಅಂತೆ. ಬ್ಲಡ್ ಪ್ರೆಷರನ್ನು ಕಡಿಮೆ ಮಾಡುತ್ತಂತೆ, ಹಾರ್ಟ್ ಅಟ್ಯಾಕ್ ಆಗುವುದನ್ನು ನಿಲ್ಲಿಸ್ತದಂತೆ. ಅಂದರೆ ತುಂಬ ಒಂದು ಒಳ್ಳೆಯ ರೆಸಿಪಿ, ಫ್ರೂಟ್ಸ್ ಅಂತಲೇ ಹೇಳ್ಬೋದು.
ನೋಡಿ, ಈ ಸಿಂಗಾಡದ ಇಂಗ್ಲೀಷ್ ಹೆಸರು ವಾಟರ್ ಚೆಸ್ಟ್ನಟ್ ಅಂತೇಳಿ. ನೀರಿನಲ್ಲಿ ಸಿಗುತ್ತೆ ಅಲ್ಲ, ಹಾಗಾಗಿ ವಾಟರ್ ಚೆಸ್ಟ್ನಟ್ ಅಂತೇಳಿ. ಇದನ್ನು ನಾವು ಪೂರ್ತಿಯಾಗಿ ಓಪನ್ ಮಾಡುವಾಗ ನಮ್ಮ ಒಂದು ಎದೆ ಯಾವ ರೀತಿ ಕಾಣುತ್ತದೋ ಹಾರ್ಟ್ ಶೇಪಲ್ಲಿ ಅದೇ ರೀತಿ ಕಾಣುತ್ತೆ. ಅದಕ್ಕೋಸ್ಕರ ಇದಕ್ಕೆ ಚೆಸ್ಟ್ನಟ್ ಅಂತೇಳಿ ಅಥವಾ ಕ್ಯಾಶ್ಯೂ ನಟ್ ಅಂತೇಳಿ ಸಹ ಕರೀತಾರೆ. ನಾವು ಬಡವರ ಬಾದಾಮಿ ಯಾವುದು ಕೇಳಿದರೆ ಕಡಲೆ ಬೀಜ ಅಂತೇಳಿ ಹೇಳ್ತೇವೆ. ಅದೇ ರೀತಿ ಇದು ಕೂಡ ಒಂದು ಬಡವರ ಒಂದು ಗೋಡಂಬಿ ಆಗಿದೆ. ಅಂದರೆ ಒಳಗಡೆ ವೈಟ್ ವೈಟ್ ಆಗಿದೆ ಅಲ್ಲ, ಬಡವರ ಒಂದು ಗೋಡಂಬಿ ಅಂತಲೇ ಹೇಳ್ಬೋದು. ಇದರ ಹೆಲ್ತ್ ಬೆನಿಫಿಟ್ ನೀವು ಕೇಳಿದರೆ ಗ್ಯಾರಂಟಿ ಇದನ್ನು ಸಿಕ್ಕಿದರೆ ನೀವು ಬಿಡಲ್ಲ, ತಿಂದೇ ತಿಂತೀರ. ಇದರಲ್ಲಿ ಹೈ ಲೆವೆಲಲ್ಲಿ ಪ್ರೋಟೀನ್ ಇದೆ, ಫೈಬರ್ ಇದೆ, ಪೊಟ್ಯಾಷಿಯಮ್ ಇದೆ, ವಿಟಮಿನ್ ಸಿ ಇದೆ ಮತ್ತು ಕಾಪರ್ ಇದೆ. ಸಿಂಗಾಡದ ಹೆಲ್ತ್ ಬೆನಿಫಿಟ್ ಏನಂದರೆ improve the blood pressure, next ಕ್ಯಾನ್ಸರನ್ನು prevention ಮಾಡುತ್ತೆ, ವೆಯ್ಟ್ ಲಾಸನ್ನು ಕಡಿಮೆ ಮಾಡುತ್ತೆ, ಹಾಗೆಯೇ ಡೈಜಿಸ್ ಡೈಜೆಸ್ಟಿವ್ ಅಂದರೆ ನಮ್ಮ ಜೀರ್ಣಕ್ರಿಯೆಯನ್ನು ಚೆನ್ನಾಗಿರಿಸುತ್ತದೆ.
ಮತ್ತು ಇದಲ್ಲದೆ ಬೇರೆ ಯಾವ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದರೆ, ಬೂಸ್ಟ್ the heart health, ಅಂದರೆ ಹಾರ್ಟನ್ನು ಒಂದು ಆರೋಗ್ಯವಂತ ಹಾರ್ಟನ್ನಾಗಿ ಮಾಡಿಸುತ್ತದೆ ಮಾಡುತ್ತದೆ. ಅತ್ತ ಮತ್ತು ಸ್ಕಿನ್ ಹೆಲ್ತಿಗೂ ಒಳ್ಳೆಯದು. ಮತ್ತು reduce the stress. Next purify the blood, ಅಂದರೆ ನಮ್ಮ ಒಂದು ದೇಹದ ರಕ್ತವನ್ನು ಶುದ್ಧ ಮಾಡುತ್ತದೆ. ಹಾಗೆಯೇ ಡೈಜೆಸ್ಟಿವ್ ಸಿಸ್ಟಮನ್ನು ಉತ್ತಮವಾಗಿ ಮಾಡುತ್ತದೆ. Boost the energy. Next ನಮ್ಮ ದೇಹದಲ್ಲಿದ್ದಂಥ ಬ್ಲಡ್ ಶುಗರನ್ನು ಬ್ಲಡ್ ಶುಗರನ್ನು ರೆಗ್ಯುಲರ್ ಆಗಿ ಕಂಟ್ರೋಲ್ ಮಾಡುತ್ತದೆ. ಮತ್ತು ಸ್ಟ್ರೆಂಥನ್ the bones, ನಮ್ಮ ದೇಹದ ಎಲುಬು ಮೂಳೆಗಳನ್ನು ಅದು ಸ್ಟ್ರಾಂಗ್ ಮಾಡುತ್ತದೆ. ಇದು ಇಷ್ಟು ಈ ಸಿಂಗಾಡ ಫ್ರೂಟ್ಸಿನ ಹೆಲ್ತ್ ಬೆನಿಫಿಟ್. ನೋಡಿ, ನೀರಿನಿಂದ ತೆಗೆಯುವಾಗ ಗ್ರೀನ್ ಮತ್ತು ಪಿಂಕ್ ಈ ರೀತಿ ಕಲರಲ್ಲಿ ಇರುತ್ತದೆ. ಅದೇ ಒಣಗಿದ ನಂತರ ಬ್ಲ್ಯಾಕ್ ಆಗುತ್ತೆ. ಮತ್ತು ರಾ ಯಾವ ರೀತಿ ಇದೆ ನೋಡ್ಬೋದು, ಬಾಯ್ಲ್ಡ್ ಆದಂಥ ಸಿಂಗಾಡ ನೋಡ್ಬೋದು. ಮತ್ತು ಡ್ರೈಡ್ ಅಂದರೆ ಒಣಗಿದ ನಂತರ, ಕಂಪ್ಲೀಟಾಗಿ ಒಣಗಿದ ನಂತರ ಈ ರೀತಿ ಇರುತ್ತದೆ. ಇಲ್ಲಿ ನೋಡಿ, ಒಂದು ಹೆಂಗಸು ಒಂದು ಟ್ಯೂಬ್ನ ಮೇಲೆ ಕೂತ್ಕೊಂಡು ಈ ಸಿಂಗಾಡವನ್ನು ನೀರಿನಿಂದ ತೆಗೆಯುವಂಥ ಪಿಕ್ಚರ್. ಅಂದರೆ ನಿಮಗೆ ಇವಾಗ ಗೊತ್ತಾಗ್ಬೋದು, ಈ ತಾವರೆ ಎಲ್ಲ ನದಿ ಅಂತ ಒಂದು ಪ್ಲೇಸಲ್ಲಿ ಬೆಳೀತದೆಲ್ಲ, ಆ ಪ್ಲೇಸ್ ಪ್ಲೇಸಲ್ಲಿ ಈ ಸಿಂಗಾಡ ಸಿಗುತ್ತೆ. ಅಂದರೆ ಆ ನದಿ ನೀರಿನಲ್ಲಿ ಅಲ್ಲ, ಒಂಥರ ಗಲೀಜು ನೀರು ಅಂತಲೇ ಹೇಳ್ಬೋದು. ತಾವರೆ ಎಲ್ಲ ಯಾವ ರೀತಿ ಇರುತ್ತೆ, ಎಲ್ಲಿ ಇದಾಗುತ್ತೆ ಆ ಪ್ಲೇಸಲ್ಲಿ ಅಂತಲೇ ಹೇಳ್ಬೋದು. ಇದಿಷ್ಟು ಈ ಸಿಂಗಾಡ ಎನ್ನುವಂಥ ಫ್ರೂಟ್ಸಿನ ಹೆಲ್ತ್ ಬೆನಿಫಿಟ್ಸ್. ನಿಮಗೆ ಏನಾದರೂ ಈ ಒಂದು ಫ್ರೂಟ್ಸ್ ಸಿಕ್ಕಿದರೆ ಖಂಡಿತವಾಗಿಯೂ ಮನೆಗೆ ತಂದು ಇದರ ಬೆನಿಫಿಟನ್ನು ನೀವು ಕೂಡ ಪಡೆದುಕೊಳ್ಳಿ, ಹಾಗೆಯೇ ಇತರರಿಗೂ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.